ಕಳ್ಳತನಕ್ಕೂ ಹಸಿವಿಗೂ ನಂಟಿದೆ. ಅದು ಹೇಗೆ ಅಂತೀರಾ? ಉದಾಹರಣೆಗೆ ನನ್ನ ಜೀವನದಲ್ಲಿ ಸುಮಾರು ನಾನು ಹೈಸ್ಕೂಲ್ ಓದ್ತಾ ಇದ್ದೆ. ಆ ಟೈಮ್ನಲ್ಲಿ ಹೊಟ್ಟೆ ಹಸಿವು ತುಂಬ, ತಡೆಯೋಕ್ಕಾಗದೇ ಇರೋಷ್ಟು ಹಸಿವು. ಈಗ ತಿನ್ನೋದು ತಿನ್ನೋಕ್ಕಾಗಲ್ಲ, ಆವತ್ತು ಎಲ್ಲಿ ಸಿಕ್ಕುತ್ತೋ ಊಟ ಅಂತ ಒದ್ದಾಡ್ತಾ ಇತ್ತು. ಅಂಥ ಟೈಮು ನಾನು ಸೊ ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ದೆ. ಆ ಸಮಯದಲ್ಲಿ ಏನು ಮಾಡೋದು, ಹೊಟ್ಟೆ ಹಸಿವು. ನಮ್ಮ ತಂದೆ ಏನು ಮಾಡೋರು, ಅಲ್ಲಿ ಒಬ್ಬ ಕಡಲೆಕಾಯಿ ಅಮ್ಮ ಅಂತ ಕೂತಿರ್ತಿದ್ರು. ಆ ಅಮ್ಮನಿಗೆ ಹೇಳಿ ದಿನಾ ನಮಗೆ ದಿನಕ್ಕೆ ಮೂರು ಕಾಸಂತೋ ಇಲ್ಲ ಆರು ಕಾಸಂತೋ ಕಡಲೆಕಾಯಿ ಸಾಲ ಥರ ಕೊಡೋರು, ತಿಂತಾಯಿದ್ದು. ಸರಿ, ಅದಿಲ್ಲದೆ ರಜದಲ್ಲಿ ಕೆಲವು ಹಬ್ಬದ ದಿನ ರಜಗಳಲ್ಲಿ ಮನೇಲೇ ಇರ್ತಿದ್ವಲ್ಲ, ಹೊಟ್ಟೆ ಹಸಿವು ಏನು ಮಾಡೋದು, ಹೊಟ್ಟೆ ಹಸಿವು ಸರಿ ತಡೆಯೋಕ್ಕಾಗಲ್ಲ. ಕೊನೆಗೆ ನಾವು ಯಾವ ಥರ ಮಾಡ್ತಿದ್ವು ಅಂದರೆ, ಹೊಟ್ಟೆ ಹಸಿವಿಗೆ ಮನೇಲಿ ಇರ್ತಿದ್ದ ಇರ್ತಕ್ಕಂಥ ಈ ಗೋಧಿ ಹಸಿಟ್ಟು ಜಾಲ ಮಾಡಿ ಒಟ್ಟಿರ್ತಾರೆ, ಒಟ್ಟಿಟ್ಟಿರ್ತಾರೆ, ಆಚೆ ಬಿಸಾಕೋಕ್ಕೋ ಇಲ್ಲ ಹಸುಗು ಹಾಕೋಕೆ ಇಟ್ಟಿರ್ತಾರೆ. ನಾವು ತಡೆಯೋಕ್ಕಾಗದೆ ಹಸಿವು ನಾವೇನು ಮಾಡ್ತಿದ್ವಿ, ನಾನು ನನ್ನ ತಮ್ಮ ಸೇರಿಕೊಂಡು ಆ ಮೂಲೆ ಒಳಗಿದ್ದ ಆ ಒಟ್ಟನ್ನೇ ತಗೊಂಡು ಅದನ್ನೇ ಚೆನ್ನಾಗಿ ಕಲಸಿ ಅದಕ್ಕೆ ಉಪ್ಪು ಕಾ ಉಪ್ಪು ಹಾಕಿ ನೀರು ಹಾಕಿ ಒಲೆ ಮೇಲೆ ಇಡ್ತಾಯಿದ್ದು. ಅದೆಲ್ಲಿ ಬೇಯ್ತದೋ, ಬೇಯಲ್ಲ, ಸ್ವಲ್ಪ ಸಿಟ್ಟು ಸುಟ್ಟು ಸೀದೋಗ್ತಿದ್ದು. ಅದನ್ನೇ ತಿಂತಾಯಿದ್ದು. ತಿನ್ನೋಕ್ಕಾಗದೇ ಇರೋಷ್ಟಿದು ಆದರೂ ಕೂಡ ಏನಾದರೂ ಮಾಡಿ ಅದನ್ನೇ ತಿಂದು ಹೊಟ್ಟೆ ತುಂಬ್ಕೊಳ್ತಿದ್ದು. ಸದ್ಯ ನಮಗೇನೋ ಟೈಮಿಗೆ ಏನು ಸಿಕ್ಕಿದ್ರು ಸಾಕು, ಅದು ತಿಂದ್ರೆ ಸಾಕು ಅಂತಿದ್ದು. ಹೀಗಾಗಿ ಹೀಗೆ ದಿನ ಕಳ್ದಂಗೆ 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 ಒಂದು ದಿನ ಏನಾಯಿತು, ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಾಯಿಲ್ಲ. ಸರಿ, ಹೊಟ್ಟೆ ಏನೋ ಹಾಕ್ಲೇಬೇಕು ಹೊಟ್ಟೆಗೆ. ಒಂದು ದಿನ ಏನು ಮಾಡ್ದೋ ಕೂತಿದ್ದು, ಮನೆ ಮುಂದೆ ಒಬ್ಬ ಮುಸಾಬ್ರವನು ಪಾಪನ ಪಪ್ಪು ಮಾರ್ಕೊಂಡು ಹೋಗ್ತಾ ಇದ್ದ. ಪಾಪನ ಪಪ್ಪು ಅಂದರೆ ನಿಮಗೆ ಗೊತ್ತಿಲ್ಲ ಆಗ, ಈಗ ಗೊತ್ತಿಲ್ಲ ನಿಮಗೆ. ಆಗೇನು ಗೊತ್ತಾ, ಕಡಲೆ ಬೆಲ್ಲ ಕಡಲೆ ಬೀಜ ಎಲ್ಲ ಹಾಕಿ ಒಂದು ಗಟ್ಟಿಗೆ ಪಾಕ ಮಾಡಿ ಪಾಪನ ಪಪ್ಪು ಅಂತ ಮಾರ್ಕೊಂಬರೋನು, ಪಾಪನ ಪಪ್ಪು ಅಂದ್ಕೊಂಡು. ಆವಾಗ ಅವನು ಅವನ ಕೆಲಸ ಏನು ಗೊತ್ತಾ, ಈ ಕಬ್ಬಿಣದ ಸಾಮಾನು ಬೀಗ ಹಳೆವು ಪಳೆವು ಕೊಟ್ಟರೆ ಒಂದಷ್ಟಷ್ಟಗಲ ಪಾಪನ ಪಪ್ಪು ಕೊಡ್ತಿದ್ದ. ಸರಿ, ನಮ್ಗೇನು ಮಾಡೋದು, ಹುಡುಕಿದ್ವು ಏನೂ ಇಲ್ಲ, ಕಾಸಿಲ್ಲ. ಕಾಸು ಕೊಟ್ಟರು ಒಂದು ಮೂರು ಕಾಸು ಕೊಡ್ತಿದ್ದ, ಕಾಸು ಇಲ್ಲ. ಕೊನೆಗೇನು ಮಾಡ್ದೋ, ಒಂದು ಇದು ನಮ್ಮಮ್ಮ ಒಂದು ಟಿಫನ್ ಬಾಕ್ಸ್ ಒಳಗೆ ಟಿಫನ್ ಬಾಕ್ಸಲ್ಲಿ ಇಟ್ಟಿದ್ರು ಏನೋ, ತೆಗೆದು ನೋಡ್ದು, ಒಳಗೆ ಕಾಲುಂಗುರ ಈ ಮೂಗ್ಬೊಟ್ಟು ಇತ್ತು. ಪಾಪ ನಮ್ಮ ಆಸ್ತಿ ಅವತ್ತಿನ ದಿನ ಅದೇ ದೊಡ್ಡ ಆಸ್ತಿ ಅವ್ರಿಗೆ, ಆ ನಮಗೆ ಗೊತ್ತಿಲ್ಲ. ಸರಿ, ಕಾಲುಂಗುರ ಇದ್ವಲ್ಲ, ಆ ಕಾಲುಂಗುರ ತೆಗೆದ್ಬಿಟ್ಟು ಓಡೋಗಿ ನಾಲ್ಕು ಕಾಲುಂಗುರ ಇತ್ತು, ನಾಲ್ಕು ಕಾಲುಂಗುರ ತೆಗೆದು ಕೊಟ್ಟು ಆ ಅಪ್ಪನಿಗೆ. ಓಡೋದು ಪಾಪನ ಪಪ್ಪು ನಿಂದಲೇ ಓಡೋಗಿ ಅವ್ನ ಕೈ ಕೊಟ್ಟು. ಅವನನ್ನು ನೋಡಿ ಆಶ್ಚರ್ಯ ಆಯಿತು. ನಮ್ಮ ಅಕ್ಕ ನೋಡ್ದ, ಸರಿ ಇರಲಿ ಬಿಡು ಅಂದ್ಬಿಟ್ಟು ಅವನೇನು ಮಾಡ್ದ, ಅದು ತೆಗೆದು ಜೋಬಲ್ಗೆ ಹಾಕೊಂಡು ಇಷ್ಟು ಹೊಲ ಕೊಟ್ಬಿಟ್ಟ ಪಾಪನ ಪಪ್ಪು. ನಾವು ಇಷ್ಟು ಇಷ್ಟೊಂದು ಅಗಲಕ್ಕ ಪಾಪು ಕೊಟ್ಟ ಅಂದ್ಬಿಟ್ಟು ಅದನ್ನ ಮುರಿದು ಜೋಬಲ್ಗೆ ಹಾಕ್ಕೊಂಡು ಅದನ್ನೇ ತಿನ್ಕೊಂಡು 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 ಒಂದು ಗಂಟೆ ಕಾಲ ಎರಡು ಗಂಟೆಗಳ ಕಾಲ ಅದೇ ಜೀವನ ಮಾಡ್ತಾ ಇದ್ದು ಇದು ರೂಢಿ ಆಗೋಯ್ತು. ಸರಿ, ಹಿಂಗೆ ಇನ್ನೊಂದು ಎಂಟತ್ತು ದಿನ ಆದಮೇಲೆ ಇನ್ನೊಂದು ದಿನ ಆ ಕಡೆನೇ ಬಂದ. ಆವಾಗ ಏನು ಮಾಡ್ದೋ, ಮೂಗ್ಬೊಟ್ಟು ಆಗಿನ ಕಾಲ ಚಿಕ್ಕದು ಮೂಗ್ಬೊಟ್ಟು ಅದನ್ನು ಕೊಟ್ಟು ಅದನ್ನು ಕೊಟ್ಟು ಇನ್ನೊಂದಷ್ಟು ಅಗಲ ಪಾಪನ ಪಾಪು ಕೊಟ್ಟ. ಅದೇನಾಯಿತು, ನಮಗೆ ಕಳ್ಳತನದ ಮೂಲ ದಾರಿ ಸಿಕ್ತು. ಏನಕ್ಕೆ, ಹೊಟ್ಟೆ ಹಸುವಿನಿಂದ ಕಳ್ತನ ಮಾಡಿಕೊಂಡು ಹೊಟ್ಟೆ ಹಸು ತುಂಬಿಕೊಳ್ಳುವಂಥ ಒಂದು ವ್ಯವಧಾನಕ್ಕೆ ಬಂದಿಳಿದೋ. ಹಾಗಾಗಿ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ, ಹೊರಗಡೆ ಹೋಗೋದು, ಆ ಸೈಕಲ್ ಲ್ಯಾಂಪು ಎತ್ಕೊಳ್ಳೋದು, ಆಮೇಲೆ ಅದೇ ಥರದ್ದು ಯಾವ್ದಾದ್ರು ಸಣ್ಣ ಪುಟ್ಟ ಸಾಮಾನು ತೆಗೆದು ಅಲ್ಲಿ ಗುಜ್ರಿಗೆ ಹಾಕೋದು, ಒಂದು ಕಾಸು ಎರಡು ಕಾಸು ಮೂರು ಕಾಸು ಕೊಡ್ತಿದ್ದು, ಅದನ್ನು ತಗೊಂಡು ತಿರುಗೋದು. ಹಿಂಗೆ ಮಾಡಿ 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 ರೂಢಿ ಮಾಡ್ಕೊಂಬಿಟ್ಟು ಕೊನೆಗೆ ಅಲ್ಲೆಲ್ಲೂ ಸಿಕ್ಕದೆ ಇದ್ದಾಗ ಒಂದಿನ ಏನು ಮಾಡ್ದೋ ನೋಡಿ, ಆಶ್ಚರ್ಯ ಯಾವ ಥರ ಇದೆ ಅಂದರೆ, ನಮ್ಮ ಪಕ್ಕದಲ್ಲೇ ಒಬ್ಬ ರುದ್ರಮ್ಮ ಅನ್ನೋರ ಮನೆ ಇತ್ತು. ಅವ್ರ ಮನೆಗೆ ಹೋಗಿ ಅವ್ರ ಮನೆ ಒಂದು ಉಂಗುರ ತಗೊಂಡು, ಉಂಗುರ ಮಗುದು ಉಂಗುರ, ಅದನ್ನ ಕದ್ಕೊಂಬಂದು ಮಾರ್ಕೊಳ್ಳೋದು. ಈ ಥರ ಮಾಡಿ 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 ಸಣ್ಣ ಪುಟ್ಟ ಎಲ್ಲ ಕಳ್ತನ ಮಾಡೋದು, ಹೊಟ್ಟೆ ತುಂಬಿಸ್ಕೊಳ್ಳೋದು, ಸಣ್ಣ ಪುಟ್ಟ ಕಳ್ತನ ಮಾಡೋದು, ಹೊಟ್ಟೆ ತುಂಬಿಸ್ಕೊಳ್ಳೋದು. ಈ ಥರ ಮಾಡಿ ನಾವು ಅವತ್ತಿನ ಕಾಲದಲ್ಲಿ ಕಳ್ತನ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಾಯಿದ್ದು. ಹೊಟ್ಟೆ ತುಂಬೋದೇನು, ಕಳ್ತನ ಮಾಡೋದೇನು ಕೆಟ್ಟದಕ್ಕೋಸ್ಕರ ಅಲ್ಲ, ಹೊಟ್ಟೆಗೋಸ್ಕರ ಮಾಡ್ತಾಯಿದ್ದು. ಹೊಟ್ಟೆಗಿದ್ದರೆ ಯಾರು ಕಳ್ತನ ಮಾಡೋಕೆ ಹೋಗ್ತಿದ್ರು? ಇವತ್ತು ಎಷ್ಟೋ ಜನ ಕಳ್ತನಗಳಾಗೋದು ಹೊಸ ಹಸುವಿನಿಂದಲೇ. ಮೊದಲು ಅದಕ್ಕೆ ಹೇಳೋದು, ಯಾರೇ ಬರಲಿ, ಸರ್ಕಾರ ಬರಲಿ, ಮನುಷ್ಯನ ಹಸಿವನ್ನು ನೀಗಿಸೋದಕ್ಕೆ ಮೂಲ ಕಾರಣ ಏನಿದೆಯೋ ಅದನ್ನು ಮಾಡಿಕೊಡ್ಬೇಕು ಅಂತ.